ಹೋರಾಡಿರ್ತಕ್ಕಂಥ ಎಲ್ಲ ಮಹನೀಯರನ್ನು ಜಾತಿಯಾಗಿ ನೋಡ್ಬೇಡ್ರಿ, ಕರ್ನಾಟಕದ ಜ್ಯೋತಿಯಾಗಿ ನೋಡ್ರಿ ಅಂತಕ್ಕಂಥ ಮಾತನ್ನ ಹೇಳಕ್ ಇಷ್ಟಪಡ್ತೀನಿ ವೇದಿಕೆ ಮುಖಾಂತರ. ಅದಕ್ಕೆ ಹೆಂಗೆ ಅಂತ ಹೇಳಿದ್ರ, ಸಂಗೊಳ್ಳಿ ರಾಯಣ್ಣನ ದೇಹ ಇತ್ತು ಉಕ್ಕು, ಸಂಗೊಳ್ಳಿ ರಾಯಣ್ಣನ ದೇಹ ಇತ್ತು ಉಕ್ಕು, ಅವನಿಗಿರ್ಲಿಲ್ಲ ಎಳ್ಳು ಕಾಳಷ್ಟು ಸೊಕ್ಕು. ಸಂಗೊಳ್ಳಿ ರಾಯಣ್ಣನ ದೇಹ ಇತ್ತು ಉಕ್ಕು, ಅವನಿಗಿರ್ಲಿಲ್ಲ ಎಳ್ಳು ಕಾಳಷ್ಟು ಸೊಕ್ಕು. ಅವನ ಕಂಡ್ರ ಸಾಕು, ಅವನ ನೋಡಿದ್ರ ಸಾಕು, ಇಡೀ ಬ್ರಿಟಿಷರಿಗೆ ಹತ್ತಿತ್ತು ಬೆಕ್ಕ ಅಂತಕ್ಕಂಥ ಮಾತು ಹೇಳಕ್ ಇಷ್ಟಪಡ್ತೀನಿ ಈ ವೇದಿಕೆ ಮುಖಾಂತರ. ಅದಕ್ಕೆ ಈ ಹಾಡು ತಮಗೋಸ್ಕರ ಅಪೇಕ್ಷೆ ಮೇರೆಗೆ ಒಳ್ಳ ಒಳ್ಳ ಮೇರಾಣ ಹಾಡು ಹಾಡು ಅಂತಂದು ಎಲ್ಲರಿಗೂ ಮೇರಾಣ ಹೇಳಕತ್ತಿದ್ದಕ್ಕೆ ನಾನು ಇವಾಗ ಇದೇ ಹಾಡನ್ನ ಆಯ್ಕೆ ಮಾಡ್ಕೊಂಡು ಬಂದಿದ್ದೀನಿ. ಅದಕ್ಕೆ ದೇಶಕ್ಕ ಕೊಟ್ಟೆಲ್ಲ ನಿನ್ನ ಪ್ರಾಣ, ನಾಡಿಗೆ ತಂದೆಲ್ಲ ಬಹುಮಾನ. ದೇಶಕ್ಕ ಕೊಟ್ಟೆಲ್ಲ ನಿನ್ನ ಪ್ರಾಣ, ನಾಡಿಗೆ ತಂದೆಲ್ಲ ಬಹುಮಾನ. ತಾಯಿ ಕೆಂಚಮ್ಮ ತಂದೆ ಭರಮಣ್ಣ, ತಾಯಿ ಕೆಂಚಮ್ಮ ತಂದೆ ಭರಮಣ್ಣ, ಹುಟ್ಟಿ ಬಂದನ ಸಂಗೊಳ್ಳಿ ರಾಯಣ್ಣ. ದೇಶಕ್ಕ ಕೊಟ್ಟೆಲ್ಲ ನಿನ್ನ ಪ್ರಾಣ, ನಾಡಿಗೆ ತಂದೆಲ್ಲ ಬಹುಮಾನ. ಹೆಂಗಿದ್ದ ಗಂಡದೆಯ ಗುಂಡಿಗೆ ಪೈಲ್ವಾನ, ಹುಟ್ಟಿ ಬರಬೇಕು ನಿನ್ನಂತ ಎದಿವಾನ. ಗಂಡದೆಯ ಗುಂಡಿಗೆ ಪೈಲ್ವಾನ, ಹುಟ್ಟಿ ಬರಬೇಕು ನಿನ್ನಂತ ಎದಿವಾನ. ಸಿಂಹದ ಹಂಗ ಮಾಡಿ ಖರ್ಚಾನ, ಸಿಂಹದ ಹಂಗ ಮಾಡಿ ಖರ್ಚಾನ, ಮೆರೆಸಿದಿ ಕಿತ್ತೂರ ಕೀರ್ತಿಯನ. ದೇಶಕ್ಕ ಕೊಟ್ಟೆಲ್ಲ ನಿನ್ನ ಪ್ರಾಣ, ನಾಡಿಗೆ ತಂದೆಲ್ಲ ಬಹುಮಾನ. ಚೆನ್ನಮ್ಮ ರಾಣಿ ಪಡದಾಳ ಮಗನ, ಉಳಿಸಲು ಕಿತ್ತೂರ ಸಂಸ್ಥಾನ. ಬಿರುಗಾಳಿ ಬಿಟ್ಟಂಗ ರಾಯಣ್ಣ, ಬಿರುಗಾಳಿ ಬಿಟ್ಟಂಗ ರಾಯಣ್ಣ, ಸಿಡಿಲು ಗುಡುಗಿನಂತೆ ನಿನ್ನಯ ತ್ರಾಣ. ದೇಶಕ್ಕ ಕೊಟ್ಟೆಲ್ಲ ನಿನ್ನ ಪ್ರಾಣ, ನಾಡಿಗೆ ತಂದೆಲ್ಲ ಬಹುಮಾನ. ಬಲಗೈ ಬಂಟನಾಗಿ ನಡೆದಾನ, ವಾಲಿ ಕಾರ್ಕಿ ವೃತ್ತಿ ಮಾಡಿ ರಾಯಣ್ಣ. ಬಲಗೈ ಬಂಟನಾಗಿ ನಡೆದಾನ, ವಾಲಿ ಕಾರ್ಕಿ ವೃತ್ತಿ ಮಾಡಿ ರಾಯಣ್ಣ. ಬ್ರಿಟಿಷರಿಗೆ ಮಸದಾನ ಕತ್ತಿಯನ, ಬ್ರಿಟಿಷರಿಗೆ ಮಸದಾನ ಕತ್ತಿಯನ ಕೊಟ್ಟ ನಾಡಿಗಾಗಿ ತನ್ನ ಕುತ್ತಿಗೆಯನ, ದೇಶಕ್ಕ ಕೊಟ್ಟೆಲ್ಲ ನಿನ್ನ ಪ್ರಾಣ, ನಾಡಿಗೆ ತಂದೆಲ್ಲ ಬಹುಮಾನ. ದಯವಿಟ್ಟು ತಮ್ಮಲ್ಲಿ ನಾ ಕೇಳ್ಕೊಳ್ಳೋದಿಷ್ಟೇ, ಈ ನುಡಿ ನಾ ಈಗೇನ್ ಹಾಡ್ತೇನಲ್ಲ, ಈ ನುಡಿ ಹೆಂಗ್ ವೈರಲ್ ಆಯ್ತು ಅಂತ ಹೇಳಿದ್ರೆ ಮೊನ್ನೆ ಸಾರಿ ನಮ್ಮ ಆರ್ ಸಿ ಬಿ ಹುಲಿ ವಿರಾಟ್ ಕೊಹ್ಲಿ ಅವ್ರಿಗೆ ಕೂಡ ಅದನ್ನ ಎಡಿಟ್ ಮಾಡಿದ್ರು, ಮತ್ತು ಮೊನ್ನೆ ನಮ್ಮ ಡಿ ಬಾಸ್ ಅವ್ರಿಗೆ ಕೂಡ ವೈರಲ್ ಮಾಡಿದ್ರು. ತಮ್ಮಲ್ಲಿ ಕೇಳ್ಕೊಳ್ಳೋದಿಷ್ಟೇ, ಸಂಗೊಳ್ಳಿ ರಾಯಣ್ಣ ಅವರ ಹುಟ್ಟಿರ್ತಕ್ಕಂಥ ಜಿಲ್ಲೆ ಇದು ನಮ್ಮ ಬೆಳಗಾಂ. ತಾವೆಲ್ಲರೂ ಕೂಡ ನಾ ಕೇಳ್ಕೊಳ್ಳೋದಿಷ್ಟೇ, ರಾಯಣ್ಣ ಅವ್ರಿಗೆ ತಾವು ಮೊಬೈಲಿನ ಒಂದು ಟಾರ್ಚ್ ಜ್ಯೋತಿಯನ್ನ ಬೆಳಗಿಸ್ಬೇಕಂತ ಹೇಳಿ ತಮ್ಮಲ್ಲಿ ಕೇಳ್ಕೊಂತೀರಿ. ಅಣ್ಣ, ಇವು ಲೈಟ್ ಬಂದ್ ಮಾಡಿ, ಇದು ಒಂದ್ ಇಡ್ರಿ ದಯವಿಟ್ಟು. ಎಲ್ಲರ ಕಡೆಗೂ ಮೊಬೈಲ್ ಅದಾವ. ಇದು ಸಂಗೊಳ್ಳಿ ರಾಯಣ್ಣ ಅವ್ರಿಗೆ ಮುಟ್ಟಿಸ್ಲೇಬೇಕು ನಾವು ಇದನ್ನ. ದಯವಿಟ್ಟು ನಾ ಈ ಈ ನುಡಿ ಮಾತ್ರ ಈ ಜ್ಯೋತಿ ಮುಖಾಂತರ ಮುಟ್ಟಿಸ್ಬೇಕು.
ಅಲ್ಲೇ
ದಯವಿಟ್ಟು ಎಲ್ಲರ ಕಡೆಗೂ ಮೊಬೈಲ್ ಅದಾವ, ಎಲ್ಲರೂ ಕೂಡ ದಯವಿಟ್ಟು ನೀವು ಹಚ್ಚದ ಹೊರತು ನಾನು ಹಾಡಕ್ ಹೋಗೋದಿಲ್ಲ.
ಅಣ್ಣ ಈ ಕಡೆ ಸೈಡ್. ವಾವ್
ಸಂಗೊಳ್ಳಿ ರಾಯಣ್ಣ ಅವ್ರಿಗೆ ನಮ್ಮ ಮೊಬೈಲ್ ಟಾರ್ಚ್ ಮೂಲಕ ಎಷ್ಟು ಮಂದಿ ಅಭಿಮಾನಿಗಳಿದಿರಿ, ಎಷ್ಟು ಮಂದಿ ದೇಶ ಪ್ರೇಮಿಗಳಿದಿರಿ, ಎಲ್ಲರೂ ಕೂಡ ಮೊಬೈಲ್ ಟಾರ್ಚ್ ಅನ್ನ ಆನ್ ಮಾಡ್ಲೇಬೇಕು.
ಅಣ್ಣ, ಮೇಕಳಿ ಹೋಗೋಣ ಮೇಕಳಿ ಜನತೆಗೆ ಹೃದಯಪೂರ್ವಕ ಧನ್ಯವಾದಗಳು
ದಯವಿಟ್ಟು ಎಲ್ಲ ನನ್ನ ಮೇಕಳಿ ಊರಿನ ಗ್ರಾಮಸ್ಥರಿಗೂ ತುಂಬ ಹೃದಯದ ಧನ್ಯವಾದಗಳು, ರಾಯಣ್ಣ ಅಭಿಮಾನಿಗಳಿಗೂ ಧನ್ಯವಾದಗಳು, ದೇಶ ಪ್ರೇಮಿಗಳಿಗೂ ಧನ್ಯವಾದಗಳು ಅಂತ ಹೇಳೋದ್ರ ಜೊತೆಗೆ ಅಣ್ಣ, ಇನ್ನೂ ಮೊಬೈಲ್ ಇನ್ನೂ ಟಾರ್ಚ್ ಬಂದಿಲ್ಲ, ಇಲ್ಲಿ ಮೇಲೆ ಕೂತವ್ರು ಇನ್ನೂ ಹಚ್ಚಿಲ್ಲ, ನೀವು ಹಚ್ಚದ ಹೊರತು ನಾ ನೋಡಿ ಸ್ಟಾರ್ಟ್ ಮಾಡೋದೇ ಇಲ್ಲ.
ಅಣ್ಣ.
ದಯವಿಟ್ಟು ಏನು ಮಾಡ್ಯಾರ, ಮೋಸ ಮಾಡಿ ಹಿಡದಾರ ನಮ್ಮ ಹುಲಿನ, ಋಣ ಮುಗಿತೇನ ಒಗದಾರ ಬಲಿನ, ಮೋಸ ಮಾಡಿ ಹಿಡಿದಾರ ನಮ್ಮ ಹುಲಿನ. ಎಣ್ಣ ಇದರಿಗೆ ಮಾಡಲಿಲ್ಲ ಸೂರತನ, ಇದರಿಗೆ ಮಾಡಲಿಲ್ಲ ಸೂರತನ. ಜರ್ಕತ್ ಇದ್ರ ಬಂದು ಸೂರ್ತನ ತೋರಿಸಿದ್ರ ರಕ್ತ ಕುಡಿಯುತ್ತ ಕೆಡವುತ್ತಿದ್ದ ನಿಮ್ಮ ಹೆಣ. ದೇಶಕ್ಕ ಕೊಟ್ಟೆಲ್ಲ ನಿನ್ನ ಪ್ರಾಣ, ನಾಡಿಗೆ ತಂದೆಲ್ಲ ಬಹುಮಾನ. ಮನಿಗೊಬ್ಬ ಹುಟ್ಟಲಲ್ಲಿ ರಾಯಣ್ಣ, ನಂದಗಡಕ ಬಿದ್ದ ಸೂರ್ಯನ ಕಿರಣ. ಮನಿಗೊಬ್ಬ ಹುಟ್ಟಲಲ್ಲಿ ರಾಯಣ್ಣ, ನಂದಗಡಕ ಬಿದ್ದ ಸೂರ್ಯನ ಕಿರಣ. ಸ್ವಾತಂತ್ರ್ಯ ಕಿತ್ತು ಹಚ್ಚಿ ಬಿಟ್ಟಿ ಬಾಣ, ಸ್ವಾತಂತ್ರ್ಯ ಕಿತ್ತು ಹಚ್ಚಿ ಬಿಟ್ಟಿ ಬಾಣ, ಕೆಂಪು ಮೂತಿಗೆ ಹಾಕಿದ ಮುಗುದಾಣ. ದೇಶಕ್ಕ ಕೊಟ್ಟೆಲ್ಲ ನಿನ್ನ ಪ್ರಾಣ, ನಾಡಿಗೆ ತಂದೆಲ್ಲ ಬಹುಮಾನ. ಆಗಸ್ಟ್ ಹದಿನೈದ ಕಾತ ಜನನ, ಜನವರಿ ಇಪ್ಪತ್ತಾರ ಕಾತ ಮರಣ. ರಾಯಣ್ಣ ಮರಣವಾದಂತ ಒಂದು ಜನವರಿ ಇಪ್ಪತ್ತಾರ ಸದ್ಯದೊಳಗ ಬಂದು ಆಗಸ್ಟ್ ಹದಿನೈದ ಕಾತ ಜನನ, ಜನವರಿ ಇಪ್ಪತ್ತಾರ ಕಾತ ಮರಣ. ಸ್ವಾತಂತ್ರ್ಯೋತ್ಸವ ಹುಟ್ಟಿದ ದಿನ, ಸ್ವಾತಂತ್ರ್ಯೋತ್ಸವ ಹುಟ್ಟಿದ ದಿನ, ಗಣರಾಜ್ಯೋತ್ಸವ ಕಲ್ಲಾದ ದಿನ. ದೇಶಕ್ಕೆ ಕೊಟ್ಟೆಲ್ಲ ನಿನ್ನ ಪ್ರಾಣ, ನಾಡಿಗೆ ತಂದೆಲ್ಲ ಬಹುಮಾನ. ಸಿನಿಮಾ ಬಂತು ಸಂಗೊಳ್ಳಿ ರಾಯಣ್ಣ. ಯಾರು ಮಾಡಿದ್ರು? ಪಾತ್ರ ಮಾಡಿದ ಧೈರ್ಯದಿಂದ ದರ್ಶನ. ಸಿನಿಮಾ ಬಂತು ಸಂಗೊಳ್ಳಿ ರಾಯಣ್ಣ, ಪಾತ್ರ ಮಾಡಿದ ಧೈರ್ಯದಿಂದ ದರ್ಶನ. ಹಾಡು ಬರೆದ ಕೊಟ್ಟಾರ ನಿಂಗಣ್ಣ, ಹಾಡು ಬರೆದ ಕೊಟ್ಟಾರ ನಿಂಗಣ್ಣ. ಯಾರು? ಭಟ್ಟರು ಹನುಮಂತ ಹಾಡಿದ ಈ ಕವನ. ದೇಶಕ್ಕ ಕೊಟ್ಟೆಲ್ಲ ನಿನ್ನ ಪ್ರಾಣ, ನಾಡಿಗೆ ತಂದೆಲ್ಲ ಬಹುಮಾನ. ದೇಶಕ್ಕ ಕೊಟ್ಟೆಲ್ಲ ನಿನ್ನ ಪ್ರಾಣ, ನಾಡಿಗೆ ತಂದೆಲ್ಲ ಬಹುಮಾನ. Thank you. ತುಂಬ ತುಂಬ ಧನ್ಯವಾದಗಳು.
ಜೋರಾದ ಚಪ್ಪಾಳೆ.
ಇಷ್ಟ.